Hi hello welcome back to my channel. So ನಾನಿವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಮಾಡ್ತಿದ್ದೀನಿ ಅಂದರೆ B S Channabasappa and sons ದಾವಣಗೆರೆಯಲ್ಲಿ ನಾನು ಯಾವ್ಯಾವ ಸ್ಯಾರೀಸ್ನ collection ಮಾಡಿದ್ದೆ, ಹೇಗಿದೆ ಆ ಸ್ಯಾರೀಸು ಅಂತ ಹೇಳಿ ನಾನು ನಿಮ್ಮ ಮುಂದೆ ಇಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಚೈಲ್ಡ್ಹುಡ್ಡಿಂದನೇ ತುಂಬಾ ಸ್ಯಾರೀಸ್ನ ಬೈ ಮಾಡಿದ್ದೀನಿ ಆ ಶಾಪಿಂದ.
ತುಂಬಾ ಡ್ರೆಸ್ಸಸ್ನ ಅಲ್ಲೇ ನಾನು ಬೈ ಮಾಡಿದ್ದೆ.
ಬಟ್ ಇವತ್ತು ನಾನು ಈ ವಿಡಿಯೋದಲ್ಲಿ ಎಷ್ಟು ಆಗುತ್ತೋ ಅಷ್ಟು ನಾನು ನಿಮಗೆ ತೋರಿಸ್ತೀನಿ. ಇಷ್ಟು ಸ್ಯಾರಿಯಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳಿ ನೀವು ಕಮೆಂಟ್ ಮಾಡ್ಬೋದು. ಸೊ ನೋಡಿ, ಇಷ್ಟಿದಾವೆ. ಇಷ್ಟು ಸ್ಯಾರಿ ತೋರಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ಇನ್ನು ಕೆಲವೊಂದು ಸ್ಯಾರಿ ಸ್ಯಾರೀಸ್ ಇದ್ದಾವೆ, ಬಟ್ ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ ಇಷ್ಟು ಸ್ಯಾರಿ ಚಾಯ್ಸ್ ಮಾಡಿದ್ದೀನಿ. ಸೊ ಮೊದಲನೇದಾಗಿ ಕಾಣಿಸ್ತಿದೆಯಲ್ಲ, yellow colour maroon colour border ಇರೋ ಸ್ಯಾರಿ. ಇದು ರೀಸೆಂಟಾಗಿ ಒನ್ ಒನ್ ಇಯರ್ ಆಯಿತು ಪರ್ಚೇಸ್ ಮಾಡಿ, ಅಲ್ಲೇ ಪರ್ಚೇಸ್ ಮಾಡಿದ್ದು ಬಿ ಎಸ್ ಸಿಯಲ್ಲಿ. ಹೇಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನಾನು ವೇರ್ ಮಾಡಿದ್ದೆ ಇದನ್ನು. ವೇರ್ ಮಾಡಿರೋ ಫೋಟೋಸು ಇದ್ದರೆ ಹಾಕ್ತೀನಿ, ಇದ್ದರೆ ಸೈಡಲ್ಲಿ ಹಾಕ್ತೀನಿ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಇದು ಬಂದು ಪಲ್ಲು ಸ್ಯಾರಿದು. ಬ್ಲೌಸ್ ಬಂದ್ಬಿಟ್ಟು ಇದೇ ಬಾರ್ಡ್ರಲ್ಲಿ ಮೆರೂನ್ ಕಲರಲ್ಲೇ ಇದೆ ಬ್ಲೌಸು, ಅದು ತುಂಬ ಚೆನ್ನಾಗಿದೆ. ಸ್ಯಾರಿ ಫುಲ್ ಇದೇ ಥರ ಬರುತ್ತೆ. ನನಗೆ ತುಂಬಾ ಇಷ್ಟ ಆಯಿತು ಈ ಕಲರು. ನನ್ನ ಹತ್ರ ಯೆಲ್ಲೋ ಕಲರ್ ಇದ್ದಿದ್ದಿಲ್ಲ ಅಂತ ಹೇಳಿ ಈ ಸ್ಯಾರಿ ಬೈ ಮಾಡಿದ್ದು. ತುಂಬ ಚೆನ್ನಾಗಿದೆ, ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಫೋಟೋ ಹಾಕ್ತೀನಿ, ಈ ಫೋಟೋ ಇದೆ, ನೋಡ್ತಿದ್ದೀರಲ್ಲ ಹೇಗಿದೆ ಅಂತ ಹೇಳಿ. ಇದು ಪ್ರೈಸ್ ಬಂದ್ಬಿಟ್ಟು thousand two hundred and three hundred ಇತ್ತು. ತಗೋಬೋದು, ಬೈ ಮಾಡ್ಬೋದು, ಚೆನ್ನಾಗಿದೆ. ಸ್ವಲ್ಪ ಬನಾರಸಿಯಲ್ಲೇ ಬರುತ್ತೆ ಇದು ಕ್ಲಾತು, ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು green and purple colour combination ಇದು ಬಾರ್ಡರ್ ಲೆಸ್ ಸ್ಯಾರಿ. ಇದು ಬಾರ್ಡರ್ ಲೆಸ್ ಸ್ಯಾರಿ ನನ್ನ ಹತ್ರ ಯಾವುದೂ ಇದ್ದಿದ್ದಿಲ್ಲ, ಅದಕ್ಕೆ ಈ ಸ್ಯಾರಿನ ಪರ್ಚೇಸ್ ಮಾಡಿದ್ದು. ಇದು ಪರ್ಚೇಸ್ ಮಾಡಿ ಒಂದು ಸಿಕ್ಸ್ ಮಂತ್ ಆಯಿತು I think. ಇದ್ರ ಪ್ರೈಸ್ ಎಷ್ಟಿರ್ಬೋದು ಹ್ಞೂ ನೋಡಿ ಹೇಗಿದೆ, ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ತುಂಬ ಲೈಟ್ ವೆಯ್ಟ್ ಇದೆ ಇದು ಸ್ಯಾರಿ, ಸ್ಮೂತಾಗೂ ಇದೆ. ಸೊ ಇದು ಕಾಣಿಸ್ತಿದೆಯಲ್ಲ, ಇದು ಪಟ್ಟು, ಇದು ಇದು ಪತ್ತು ನೋಡಿ, ಈ ಥರ ಇದೆ. ಬ್ಲೌಸ್ ಕೂಡ ಇದೇ ಕಲರಲ್ಲಿ ಬರುತ್ತೆ, ಇದೇ ಕಲರಲ್ಲಿ ಬ್ಲೌಸ್ ಬರುತ್ತೆ. ಸೊ ಸ್ಯಾರಿ ಫುಲ್ ಇದೇ ಥರ ಇರುತ್ತೆ, ನೋಡ್ತಿದ್ದೀರಲ್ಲ, ಇದೇ ಥರ ಸ್ಯಾರಿ ಬರುತ್ತೆ. ಈ ಥರ ಫ್ಲವರ್ ಡಿಸೈನ್ ಸ್ಯಾರಿ ಫುಲ್ ಇದೆ. ಬಾರ್ಡರ್ ಲೆಸ್, ಬಾರ್ಡ್ರೇ ಇಲ್ಲ ಇದಕ್ಕೆ, ಬಾರ್ಡರ್ ಲೆಸ್ ಸ್ಯಾರಿ ಇದು. ಗ್ರೀನ್ ಕಲರು ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾನು ಪರ್ಚೇಸ್ ಮಾಡಿದ್ದು. ಆಲ್ಮೋಸ್ಟ್ ಗ್ರೀನ್ ಕಲರ್ ತುಂಬಾನೇ ಸ್ಯಾರೀಸ್ ಇದ್ದಾವೆ, ಈ ಕಾಂಬಿನೇಷನಲ್ಲಿ ಇದ್ದಿದ್ದಿಲ್ಲ, ಅದಕ್ಕೆ ಈ ಸ್ಯಾರಿನ ನಾನು ಪರ್ಚೇಸ್ ಮಾಡಿದ್ದು. ಪರ್ಪಲ್ ಕಲರೇ ಬ್ಲೌಸ್ ಬರೋದು ಇದಕ್ಕೆ ನೋಡಿ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು nine hundred something, nine fifty ಏನಾಯಿತು. ಪರ್ಚೇಸ್ ಮಾಡ್ಬೋದಲ್ಲ, ಇಷ್ಟು ಕಡಿಮೆ ರೇಟಿಗೆ ಸಿಗುತ್ತೆ ನಮಗೆ. ಡಿಸ್ಕೌಂಟ್ ಹೋಗಿ ಹೇಳ್ತಾ ಇರೋದು, ಡಿಸ್ಕೌಂಟ್ ಹೋಗಿ ಇಷ್ಟಕ್ಕೆ ಸಿಕ್ಕಿದ್ದು ನಮಗೆ. ಆಫರ್ ಇತ್ತು ಅವಾಗ, ಡಬಲ್ ಡಿಸ್ಕೌಂಟ್ ಇತ್ತು, ಆಷಾಢ ಅಂತ ಹೇಳಿ ಡಬಲ್ ಡಿಸ್ಕೌಂಟ್ ಕೊಟ್ಟಿದ್ದು. ಅದರಲ್ಲಿ ನನಗೆ ಈ ಸ್ಯಾರಿ ಸಿಕ್ಕಿದ್ದು ನೈನ್ ಹಂಡ್ರೆಡ್ ಸಮಥಿಂಗಲ್ಲಿ ಈ ಸ್ಯಾರಿ ಸಿಕ್ಕಿದ್ದು. ಇಷ್ಟ ಆದರೆ ಹೇಳಿ ಇದು. ಸೊ ನೆಕ್ಸ್ಟು ಈ ಸ್ಯಾರಿ ರೆಡ್ಡು ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಇರುವಂಥ ಈ ಸ್ಯಾರಿ ತುಂಬಾ ಯೂನಿಕ್ ಆಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದು ನಾನು ತಗೊಂಡು ಸುಮಾರು ಎರಡು ವರ್ಷ ಏನಾಯಿತು, ಎರಡು ಮೂರು ವರ್ಷ ಆಯಿತು ನೋಡಿ. ಬಾರ್ಡ್ರು ಈ ಥರ ಬಂದಿದೆ ಬ್ಲ್ಯಾಕ್ ಕಲರಲ್ಲಿ, ಬ್ಲ್ಯಾಕ್ ಕಲರ್ ಬಾರ್ಡ್ರ್. ಈ ಕಾಂಬಿನೇಷನಲ್ಲಿ ಸಿಗ್ತಾನೆ ಇದ್ದಿದ್ದಿಲ್ಲೇನೋ. ಸೊ ತುಂಬ ಚೆನ್ನಾಗಿತ್ತು ನನಗೆ ಯಾವಾಗ, ತುಂಬ ಕಮ್ಮಿ ರೇಟಿಗೆ ಸಿಕ್ಕಿದ್ದು, ಥೌಸಂಡ್ ಫೋರ್ ಹಂಡ್ರೆಡಿಗೆ ಸಿಕ್ಕಿದ್ದು. ತೌಸಂಡ್ ಫೋರ್ ಹಂಡ್ರೆಡಿಗೆ ಈ ಸ್ಯಾರಿ ಸಿಕ್ಕಿತ್ತು ನನಗೆ, ತುಂಬ ಖುಷಿ ಆಯಿತು. ಒಂಥರ ರೇಷ್ಮೆ ಸ್ಯಾರಿ ಅನ್ಬೋದು, ಆ ಥರನೇ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ವೇರ್ ಮಾಡಿದಾಗ. ಸ್ಮೂತಾಗಿ ಕೂಡ ಇದೆ ಇದು ಸ್ಯಾರಿ. ಸೊ ಇದು ಪಲ್ಲು ಬಂದ್ಬಿಟ್ಟು ಈ ಥರ ಇದೆ. ಈ ಕುಚ್ಚು ನಾನೇ ಹಾಕಿರೋದು, ಅವಾಗ ನಾನೇ ಹಾಕಿದ್ದಿದ್ದು, ಫೋಲ್ಡ್ ಆಗಿ ಎಲ್ಲ ಇದಾಗಿದೆ. ಸೊ ಇದು ಪಲ್ಲು ಇದೇ ಥರ ಬ್ಲೌಸ್ ಇದೆ, ಬ್ಲ್ಯಾಕ್ ಕಲರ್ ಬ್ಲೌಸ್ ಕೂಡ ಇದೆ. ಬ್ಲೌಸಸ್ ಎಲ್ಲ ಎಲ್ಲೆಲ್ಲಿದಾವೋ ಗೊತ್ತಿಲ್ಲ, ಅದಕ್ಕೆ ನಾನು ತೋರಿಸಿಲ್ಲ. ಇದು ಸ್ಯಾರಿ ಚೆನ್ನಾಗಿದೆ, ಬೈ ಮಾಡ್ಬೋದು. ಫುಲ್ ರೇಷ್ಮೆ ಸ್ಯಾರಿ ಕಂಡಂಗೆ ಕಾಣುತ್ತೆ ಇದು, ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ನೋಡಿ, ಎಷ್ಟು ಶೈನ್ ಆಗಿದೆ ಅಂತ ಹೇಳಿ. ಸ್ಮೂತ್ ಆಗಿರುತ್ತೆ, ನಾವು ನೆರಿಗೆ ಮಾಡ್ಕೊಂಡು ಹಾಕೊಂಡಾಗ ತುಂಬಾನೇ ಚೆನ್ನಾಗಿ ಕೂರುತ್ತೆ ಅಂತಾನೆ ಹೇಳ್ಬೋದು. ರಫ್ ಆಗಿ ಏನಿಲ್ಲ, ಸ್ಮೂತ್ ಇದೆ. ನೋಡ್ತಿದ್ದೀರಲ್ಲ ಎಷ್ಟು ಸ್ಮೂತ್ ಇದೆ ಅಂತ ಹೇಳಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ಸ್ಯಾರಿ Green colour, peacock green colour ಅಲ್ಲಿ ಇದೆ ಇದು. ಫುಲ್ ಗ್ರೀನ್ ಏನಿಲ್ಲ, ಪಿಕಾಕ್ ಗ್ರೀನ್ ಅಲ್ಲಿ ಇದೆ. ಬಾರ್ಡ್ರು ಈ ತರ ಇದೆ, ಗೋಲ್ಡ್ ಜರಿ ಬಾರ್ಡ್ರ್ ಇದೆ. ಆಕ್ಚುಲಿ ಸ್ಯಾರಿ ನೋಡೋದಕ್ಕಿಂತ ನೈಟ್ ವೇರ್ ಮಾಡಿದ್ರೇನೆ ತುಂಬಾ ಕಲರ್ಫುಲ್ ಆಗಿ ಕಾಣುತ್ತೆ ಅಂತ ಹೇಳ್ಬೋದು. ಇದನ್ನ ಇದ್ರ ಫೋಟೋ ನಾನು ಹಾಕ್ತೀನಿ ನಿಮಗೆ. ರಿಯಲ್ ಆಗಿ ನೋಡಿದ್ರೆ ಆಕ್ಚುಲಿ ಇದು ಅಷ್ಟು ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ನೈಟ್ ವೇರ್ ಮಾಡಿದಾಗ ಫೋಟೋ ತೆಗೆದಾಗ ಇದ್ರ ಡಬಲ್ ಕಲರ್ ಅಲ್ಲಿ ನಮಗೆ ಕಾಣಿಸುತ್ತೆ. Gold yellow green colour combination ಅಲ್ಲಿ ಡಬಲ್ ಡಬಲ್ ಕಲರ್ ನಮಗೆ ಕಾಣಿಸುತ್ತೆ. ನೋಡಿ, ಸ್ಯಾರಿ ಫುಲ್ ಇದೇ ತರ ಇದೆ. ಈ ತರ ಸ್ಮಾಲ್ ಸ್ಮಾಲ್ ಡಿಸೈನ್ ಇದೆ, ನೋಡ್ತಿದ್ದೀರಲ್ಲ. ಸ್ಯಾರಿ ಫುಲ್ ಇದೇ ತರ ಇದ್ದು ಸ್ಮಾಲ್ ಸ್ಮಾಲ್ ಡಿಸೈನ್ ಇದೆ. ಇದು ಬಂದ್ಬಿಟ್ಟು ಪಲ್ಲು ನಮಗೆ ಈ ತರ ಇದೆ ಪಲ್ಲು. ಸೊ ಇದಕ್ಕೆ ನಾನೇ ಕುಚ್ಚು ಹಾಕಿರೋದು, ರೆಡಿಮೇಡ್ ತಗೊಬಂದು ನಾನೇ ಕುಚ್ಚು ಹಾಕಿದ್ದೀನಿ. ನೋಡ್ತಿದ್ದೀರಲ್ಲ, ಕುಚ್ಚು ಬಂದಿದ್ದಿಲ್ಲ ಇದಕ್ಕೆ, ನಾನೇ ಹಾಕಿರೋದು. ಬ್ಲೌಸ್ ಕೂಡ ಇದೇ ತರ ಇದೆ, ಇಲ್ಲಿದೆ ತೋರಿಸ್ತೀನಿ. ಇದ್ರ ಬ್ಲೌಸ್ ಬಂದ್ಬಿಟ್ಟು ಈ ತರ ಇದೆ. ನಾನು ಇದನ್ನು ವರ್ಕ್ ಮಾಡಿಸಿದ್ದೀನಿ, ಮೆಷಿನ್ ವರ್ಕ್ ಮಾಡಿಸಿದ್ದೀನಿ. ಈ ಥರ ಇದೆ ಬ್ಲೌಸು. ಈ ಸ್ಯಾರಿ ಬ್ಲೌಸ್ ಈ ಸ್ಯಾರಿ ಬ್ಲೌಸ್ ಈ ಥರ ಇದೆ. ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಸ್ಯಾರಿ ಫುಲ್ ರೇಷ್ಮೆ ಸ್ಯಾರಿ ಕಂಡಂಗೆ ಕಾಣಿಸುತ್ತೆ, ಬನಾರಸಿಯಲ್ಲಿ ಬರುತ್ತೆ. ಸೊ ಆ ಸ್ಯಾರಿ ಪ್ರೈಸ್ ಹೇಳಿದ್ನಲ್ಲ, ಆ sari price thousand eight hundred ಏನು. ಯಾವ ಸ್ಯಾರಿ ಅಂದರೆ ಈ sari price thousand eight hundred. So ನೋಡಿ, ನೆಕ್ಸ್ಟ್ ಸ್ಯಾರಿ ಇದು ತುಂಬಾನೇ ಚೆನ್ನಾಗಿದೆ. ಇದು ಡಬಲ್ ಕಲರಲ್ಲಿದೆ, gold light pink and light pink gold colour combination ಇದೆ. ಬಾರ್ಡ್ರ್ ಈ ಥರ ಬರುತ್ತೆ, blue and gold pink combination ಅಲ್ಲಿ ಬಾರ್ಡ್ರ್ ಇದೆ. ಇದು ಆ್ಯಕ್ಚುಲಿ ಪತ್ತು, ಇದು ಇದು ಪತ್ತು. ಸ್ಯಾರಿ ಫುಲ್ ಇದೇ ಥರ ಇದೆ. ಫುಲ್ ಸ್ಯಾರಿ ಈ ಥರ ಬರುತ್ತೆ. ಈ ಥರ ಬಾಕ್ಸ್ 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 ಡಿಸೈನ್ ಬರುತ್ತೆ, ನೋಡ್ತಿದ್ದೀರಲ್ಲ, ಈ ಥರ ಡಿಸೈನ್ ಬರುತ್ತೆ. ಬ್ಲೌಸು ಇದೇ ಥರ ಬರುತ್ತೆ, ಬ್ಲೌಸ್ ಇದೇ ಥರ ಬರುತ್ತೆ. ಚೆನ್ನಾಗಿದೆ ಈ ಸ್ಯಾರಿ. ವೇರ್ ಮಾಡಿದ್ರೆ ಫುಲ್ ರೇಷ್ಮೆ ಸ್ಯಾರಿ ಕಂಡಂಗೆ ಕಾಣುತ್ತೆ. ಈ ಥರ ಇದಕ್ಕೆ ಕುಚ್ಚು ಬಂದಿದೆ, ಈ ಥರ ಕುಚ್ಚು ಬಂದಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಥೌಸಂಡ್ ರುಪೀಸ್, ಸಾವಿರ ರೂಪಾಯಿ. ಚೆನ್ನಾಗಿದೆ ಅಲ್ಲ, ತಗೋಬೋದು ಸಾವಿರ ರೂಪಾಯಿ. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ರೀಸೆಂಟಾಗಿ ಅಮ್ಮ ಕೊಡ್ಸಿದ ಸ್ಯಾರಿ, ದೀಪಾವಳಿಗೆ ಅಂತ ಹೇಳಿ ಕೊಡಿಸಿದ್ದು. ತುಂಬಾನೇ ಚೆನ್ನಾಗಿದೆ ಈ ಸ್ಯಾರಿ, ಡಿಫ್ರೆಂಟ್ ಆಗಿದೆ ಒಂಥರ. Full sari full flower flower ಇದೆ, ಸಿಲ್ವರ್ ಕಲರ್ ಬಾರ್ಡ್ರ್ ಇದೆ, ಸಿಲ್ವರ್ ಕಲರ್ ಬಾರ್ಡ್ರ್ ಇದೆ. ಬ್ಲೌಸು ಕೂಡ ಇದೇ ಕಲರಲ್ಲಿ ಬರುತ್ತೆ, ತೋರಿಸ್ತೀನಿ. ಸೊ ಸ್ಯಾರಿ ಫುಲ್ ಇದೇ ಥರ ಇದೆ.
ಇದೇ ಥರ ಸ್ಯಾರಿ ಬರುತ್ತೆ, ಫುಲ್ ಸ್ಯಾರಿ ಇದೇ ಥರ ಬರುತ್ತೆ. ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ. ಮತ್ತು ಈ ಕಡೆ ನೋಡಿ ಈ ಥರ ಬರುತ್ತೆ ಸ್ಯಾರಿ. ಹಿಂದೆ ಈ ಥರ ವೈಟ್ ಫುಲ್ಲು ಫುಲ್ ವೈಟಲ್ಲಿ ಬರುತ್ತೆ. ಮುಂದೆ ಈ ಥರ ಡಿಸೈನ್ ಬರುತ್ತೆ, ಹಿಂದೆ ಈ ಥರ ವೈಟಲ್ಲಿ ಬರುತ್ತೆ. ಚೆನ್ನಾಗಿದೆ, ಸ್ಮೂತ್ ಆಗಿದೆ, ಒಂಥರ ಡಿಫ್ರೆಂಟ್ ಸ್ಯಾರಿ. ಈ ಥರ ಸ್ಯಾರಿ ನಾನು ತಗೊಂಡೇ ಇದ್ದಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ನಾನು ತಗೊಂಡಿದ್ದು. ಹೊಸ ಡಿಸೈನ್ ಅನಿಸುತ್ತೆ. ಅವಾಗ ತುಂಬ ಜನ ಪರ್ಚೇಸ್ ಮಾಡ್ತಿದ್ರು ಈ ಸ್ಯಾರಿನ. ಇದನ್ನ ನೋಡಿ ಅದಕ್ಕೆ ನಾವು ತಗೊಂಡ್ವಿ. ಚೆನ್ನಾಗಿದೆನಾ? ಈ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡು. ಬೈ ಮಾಡ್ಬೋದು. ಇದಕ್ಕೆ ಈ ಥರ ಸಿಲ್ವರ್ ಕಲರ್ ಕುಚ್ಚು ಕೂಡ ಇದೆ. ಸೊ ಬೈ ಮಾಡ್ಬೋದಲ್ಲ, ಇದು ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಸ್ಯಾರಿ ಹೇಗಿದೆ, ಫುಲ್ ಓಪನ್ ಮಾಡಿ ತೋರಿಸ್ತೀನಿ. ಸೊ ಸ್ಯಾರಿ ಈ ಥರ ಬರುತ್ತೆ. ಆ್ಯಕ್ಚುಲಿ ಸ್ಯಾರಿ ಫುಲ್ ಇದೇ ಥರ ಪ್ಲೇನ್ ಬರುತ್ತೆ ನೋಡಿ. ಇದು ಸ್ಯಾರಿ ಗ್ರೀನ್ ಕಲರಲ್ಲಿ ಫುಲ್ ಡಾರ್ಕ್ ಗ್ರೀನ್, ಒಂಥರ ಬ್ಲ್ಯಾಕ್ ಕಲರ್ ಗ್ರೀನಲ್ಲಿ ಬರುತ್ತೆ. ಸ್ಯಾರಿ ಫುಲ್ ಇದೇ ಥರ ಇದೆ. ಇದಕ್ಕೆ ಬಾರ್ಡ್ರು ಮೆರೂನ್ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ. ತುಂಬಾನೇ ಚೆನ್ನಾಗಿದೆ ಈ ಸ್ಯಾರಿ ಅಂತೂ. ಈ ಕಾಂಬಿನೇಷನ್ ಅಲ್ಲಿ ಅಂತೂ ಸಿಗದೇ ಇಲ್ಲ. ತುಂಬಾ ಜನ ಕೇಳಿದ್ದಾರೆ ಈ ಸ್ಯಾರಿ ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂತ ಹೇಳಿ. ಸೊ ಈ ಕಾಂಬಿನೇಷನ್ ಅಲ್ಲಿ ಸ್ಯಾರಿನೇ ಸಿಗಲ್ಲ. ಸೊ ಇಲ್ಲಿದೆ ಅಲ್ಲ, ಇದು ಪತ್ತು. ಇದಕ್ಕೆ ನಾನು ರೆಡಿಮೇಡ್ ಕುಚ್ಚು ತಗೊಂಬಂದು ಹಾಕಿದ್ದೀನಿ. ನೋಡ್ತಿದ್ದೀರಲ್ಲ, ನನಗೂ ಕುಚ್ಚು ಹಾಕೋಕೆ ಬರುತ್ತೆ, ಆದರೆ ಅಷ್ಟಕ್ಕೊಂದು ಪೇಷನ್ಸಿಂದ ಅದನ್ನೆಲ್ಲ ಇವಾಗ ಮಾಡೋಕ್ಕಾಗಲ್ಲ. ಅದಕ್ಕೆ ರೆಡಿಮೇಡ್ ತೊಗೊಂಬಂದು ಹಾಕೊಂಡ್ಬಿಡ್ತೀನಿ. ಔಟ್ ಸೈಡ್ ಕೊಡ್ಬೇಕಂದ್ರೆ ಒಂದು ಇದೇ ಥರ ಕುಚ್ಚು ಹಾಕೊಡೋಕ್ಕೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಹಾಗೆಲ್ಲ ಕೇಳ್ತಾರೆ. ಅದಕ್ಕೆ ನಾನು ಒನ್ ಹಂಡ್ರೆಡು ಒನ್ ಫಿಫ್ಟಿಗೆ ತೊಗೊಂಬಂದು ಹಾಕೊಂಡ್ಬಿಡ್ತೀನಿ ಇದನ್ನು. ಚೆನ್ನಾಗಿದೆ ಅದು, ಪಿಟ್ಟಿ ಪಿಟ್ಟಿಯಾಗಿ. ಸೊ ಇದು ಪತ್ತು. ಇದೇ ಥರ ಬ್ಲೌಸ್ ಕೂಡ ಬರುತ್ತೆ, ಇದೇ ಕಲರ್ ಬ್ಲೌಸು. ಸೊ ಸ್ಯಾರಿ ನೋಡ್ತಿದ್ದೀರಲ್ಲ, ಸ್ಯಾರಿ ಫುಲ್ ಇದೇ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ ಈ ಸ್ಯಾರಿನೂ ನನಗೆ ತುಂಬಾ ಇಷ್ಟ. ನೆಕ್ಸ್ಟು ಬನಾರಸಿ ಸ್ಯಾರಿ. ಇದು ನಾನು ಬೈ ಮಾಡಿ ಇವಾಗ ತೋರಿಸಿದ್ನಲ್ಲ ಆ ಸ್ಯಾರಿ ಪ್ರೈಸು ಅದು ಅಷ್ಟೇ ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗು. ತುಂಬ ಕಾಸ್ಟ್ಲಿ ಇದೆ ಅದು, ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಅದನ್ನು ತೊಗೊಂಡಿದ್ದು. ಸೊ ಇದು ನಾನು ಇದನ್ನು ಬೈ ಮಾಡಿದ್ದು ಒಂದು ತ್ರೀ ತ್ರೀ ಇಯರ್ ಆಯ್ತೇನೋ, ಅಲ್ಲೇ ಬೈ ಮಾಡಿದ್ದು. ಬನಾರಸಿಯಲ್ಲಿ ನೀವು ಕಲೆಕ್ಷನ್ಸು ಬಿಟ್ಟಾಗ ಇದನ್ನು ತೊಗೊಂಡಿದ್ದು. ಫಸ್ಟ್ ಟೈಮ್ ನಾನು ಬನಾರಸಿ ಸ್ಯಾರಿ ತೊಗೊಂಡಿದ್ದು ಈ ಕಲರಲ್ಲೇ, sky blue and pink colour border. ತುಂಬಾ ಚೆನ್ನಾಗಿದೆ. ಇದು ಪಿಂಕ್ ಕಲರ್ ಪತ್ತು, ತೋರಿಸ್ತೀನಿ, ವೇಟ್ ಮಾಡಿ. ಈ ಥರ ಪತ್ತು ಬರುತ್ತೆ. ಇದೇ ಥರ ಬ್ಲೌಸ್ ಕೂಡ ಬರುತ್ತೆ, ಪಿಂಕ್ ಕಲರೇ ಬ್ಲೌಸ್ ಬರೋದು. ತುಂಬಾನೇ ಸ್ಮೂತ್ ಆಗಿದೆ ಈ ಸ್ಯಾರಿ, ತಗೋಬೋದು. ಇದನ್ನು ನಾನು ತೌಸಂಡ್ ತ್ರೀ ಹಂಡ್ರೆಡಿಗೆ ಬೈ ಮಾಡಿದ್ದೆ ಇದು ಅವಾಗ, ಅಷ್ಟೊಂದು ನೆನಪಿಲ್ಲ. ತೌಸಂಡ್ ಎಬೋ ಇದೆ, thousand above thousand five hundred below ಇದೆ. ಸೊ ನೋಡಿ ಚೆನ್ನಾಗಿ ಕಾಣಿಸ್ತಿದೆಯಲ್ಲ.
ನೆಕ್ಸ್ಟು ಈ ಸ್ಯಾರಿ ಆ್ಯಕ್ಚುಲಿ ನನ್ನ ತಂಗಿ ಮದುವೆಗೆ ಅಂತ ಹೇಳಿ ನಾನು ಸ್ಯಾರಿ ತೊಗೊಳಕ್ಕೆ ಹೋಗಿದ್ದೆ ಬಿ ಎಸ್ ಸಿಗೆ. ಅವಾಗ collection ಜಾಸ್ತಿ ಇದ್ದಿದ್ದಿಲ್ಲ collection ಜಾಸ್ತಿ ಇದ್ದಿದ್ದಿಲ್ಲ ಯಾವ ಸ್ಯಾರಿನೂ ನನಗೆ ಇಷ್ಟ ಆಗ್ತಿದ್ದಿಲ್ಲ. ಅವಾಗ ತುಂಬಾನೇ ಸರ್ಚ್ ಮಾಡಿ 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 ಲಾಸ್ಟಿಗೆ ಇದನ್ನ ತಗೊಂಡೆ. ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಅಂತ ಹೇಳಿ ಒಂದು ಇಂಟೆನ್ಷನಲ್ಲಿ ತೊಗೊಂಡ್ ತಗೊಂಡಿದ್ದೆ. ಇದನ್ನ ತುಂಬಾ ಜನ ಲೈಕ್ ಮಾಡಿದ ಸ್ಯಾರಿನೇ ಇದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮೇಲೆ ಜ್ಯುವೆಲರೀಸ್ ಹಾಕೊಂಡ್ರೆ ಸೂಪರ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಪತ್ತು ಈ ತರ ಇದೆ. ಗ್ರ್ಯಾಂಡ್ ಆಗಿ ಪಿಂಕ್ ಕಲರ್ ಅಲ್ಲಿ ಬರುತ್ತೆ. ಪಿಂಕು ರೆಡ್ ಕಾಂಬಿನೇಷನ್ ಅಲ್ಲಿ ಇದೆ. ಈ ಕಡೆ ಪಿಂಕು ಅಲ್ಲ, ಈ ಕಡೆ ರೆಡ್ ಅಲ್ಲ. Sari full blue, dark blue ಅಲ್ಲಿ ಬರುತ್ತೆ. ಡಾರ್ಕ್ ಬ್ಲೂ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಬಾರ್ಡ್ರ್ ಕೂಡ ಈ ತರ ಇದೆ. ನನಗೆ ತುಂಬಾನೇ ಇಷ್ಟ ಆಯಿತು ಸ್ಯಾರಿ. ತಗೊಳಕಾರ ಅಷ್ಟು ಇಷ್ಟ ಆಗಿದ್ದಿಲ್ಲ, ವೇರ್ ಮಾಡಿದ ಮೇಲೆ ತುಂಬಾನೇ ಇಷ್ಟ ಆಯಿತು. ತುಂಬಾ ಜನ ಲೈಕ್ ಕೂಡ ಮಾಡಿದ್ರು ಈ ಸ್ಯಾರಿನ. ಚೆನ್ನಾಗಿದೆ ತಾನೆ. ಇದ್ರ price thousand above thousand above ಇದೆ. ತಗೊಂಡು ಒನ್ ಆ್ಯಂಡ್ ಹಾಫ್ ಇಯರ್ ಆಯ್ತು ಇದನ್ನ. ಥೌಸಂಡ್ ಎಬೋ ಇದೆ, ಅಷ್ಟು ನೆನಪಿಲ್ಲ ಎಷ್ಟಿದೆ ಅಂತ ಹೇಳಿ. So next gold colour Banarasi Banarasi ಸೀರೆ ಇದು ಗೋಲ್ಡ್ ಕಲರ್ ನಂದು. ಇದು ಫುಲ್ ಸ್ಯಾರಿನೇ ಇದೇ ಥರ ಇರೋದು. ಫುಲ್ ಸ್ಯಾರಿ ಇದೇ ಥರ ಇದೆ. ಸೊ ಇದಕ್ಕೆ ಕಾಂಬಿನೇಷನ್ ಬ್ಲೌಸ್ ಬಂದ್ಬಿಟ್ಟು ಮೆರೂನ್ ಕಲರ್ ಅಲ್ಲಿ ಇದೆ. ಸೊ ಆ ಕಲರ್ ಮ್ಯಾಚಿಂಗ್ ಇಲ್ಲಿ ಎಲ್ಲೂ ಇಲ್ಲ. ಫುಲ್ ಸ್ಯಾರಿ ಇದೇ ಥರ ಇದೆ. ಗೋಲ್ಡ್ ಕಲರ್ ಬಾರ್ಡ್ರ್ ಇದೆ, ಗೋಲ್ಡ್ ಕಲರ್ ಸ್ಯಾರಿನೇ ಇದೆ. ಫುಲ್ ಸ್ಯಾರಿ ಗೋಲ್ಡ್ ಕಲರ್ ಅಲ್ಲೇ ಇದೆ. ಕಾಂಬಿನೇಷನ್ ಬ್ಲೌಸ್ ಬಂದ್ಬಿಟ್ಟು ಮೆರೂನ್ ಕಲರ್ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಲೈಟ್ ವೇಟ್ ಸ್ಯಾರಿ ಅನ್ಬೋದು. ಇದು ಲೈಟ್ ಕಲರ್ ಸ್ಯಾರಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ದೆ ಇದು, ಫೋಟೋ ಇದ್ರೆ ಹಾಕ್ತೀನಿ. ಸೊ ನೆಕ್ಸ್ಟು ಇದು ಬನಾರಸಿ ಸೀರೆನೇ, ಲೈಟ್ ಪಿಂಕ್ ಸೇಮ್ ಅದೇ ಥರ ಇದು ಲೈಟ್ ಪಿಂಕಲ್ಲಿ. ಇದು ಪರ್ಚೇಸ್ ಮಾಡಿ ಒನ್ ಇಯರ್ ಆಯಿತು. ಇದು thousand thousand rupees around thousand ರುಪೀಸೇ ಇತ್ತಿದು. Full sari ಇದೇ ಥರ ಇದೆ. ಈ ಥರ ಕುಚ್ಚು ಬಂದಿದೆ ನೋಡಿ, ಈ ಥರ ಕುಚ್ಚು ಬಂದಿದೆ. ಫುಲ್ ಸ್ಯಾರಿ ಇದೇ ಥರ ಇದೆ. ಇದು ಪತ್ತು. ಬ್ಲೌಸ್ ಕೂಡ ಇದೇ ಕಲರಲ್ಲಿ ಇದೆ. ಬ್ಲೌಸ್ ಕೂಡ ಇದೇ ಥರ ಬಂದಿದೆ. ಸ್ಯಾರಿ ಬ್ಲೌಸ್ ಎರಡು ಕಾಂಬಿನೇಷನ್ ಸೇಮ್ ಸೇಮ್ ಕಾಂಬಿನೇಷನ್ ಅಲ್ಲಿ ಇದ್ದಿದ್ದಕ್ಕೆ ಈ ಸ್ಯಾರಿನ ನಾನು ನಾನು ಪರ್ಚೇಸ್ ಮಾಡಿದ್ದು. ಆ ಸ್ಯಾರಿಗೆ ಬೇರೆ ಕಾಂಬಿನೇಷನ್ ಅಲ್ಲಿ ಸಿಕ್ಕಿದ್ದಕ್ಕೆ ಅಪೋಸಿಟ್ ಕಾಂಬಿನೇ ಕಾಂಬಿನೇಷನ್ ಅಲ್ಲಿ ಅದನ್ನು ಬೈ ಮಾಡಿದ್ದು. ಇದು ಸೇಮ್ ಕಾಂಬಿನೇಷನ್ ಅಲ್ಲಿ ಒಂದು ಸ್ಯಾರಿ ಇರಲಿ ಅಂತೇಳಿ ಇದೊಂದು ತಗೊಂಡಿದ್ದೆ. ಚೆನ್ನಾಗಿದೆ ಅಲ್ಲ? ಲೈಟ್ ಪಿಂಕ್ ಸ್ಯಾರಿ ನನ್ನ ಹತ್ರ ಇದ್ದಿದ್ದಿಲ್ಲ, ಅದಕ್ಕೆ ತಗೊಂಡಿದ್ದು. ಸೊ ನೆಕ್ಸ್ಟ್ ಸ್ಯಾರಿ ಇದು ಮೆಹಂದಿ ಕಲರ್ ಅಲ್ಲಿದೆ ನೋಡಿ. ಚೆಸ್ ಚೆಸ್ಗೂ ಈ ಥರ ಬಾರ್ಡ್ರ್ ಇದೆ. ಇದನ್ನು ನಾನು ಬೈ ಮಾಡಿ ತ್ರೀ ಇಯರ್ ಎಬೋವ್ ಆಯಿತು, ಅಷ್ಟು ನೆನಪಿಲ್ಲ. ನೈನ್ ಹಂಡ್ರೆಡ್ ಏನು ಇರ್ಬೋದು ಇದ್ರ ಪ್ರೈಸು. ಸೇಮ್ ಇದೇ ಥರ ಬ್ಲೌಸ್ ಬರುತ್ತೆ, ಈ ಕಲರ್ ಬರುತ್ತೆ ಬ್ಲೌಸ್. ಕಾಣಿಸ್ತಿದೆ, ವೆಯ್ಟ್. ಬ್ಲೌಸ್ ಈ ಕಲರ್ ಬರುತ್ತೆ, ಈ ಕಲರ್ ಬ್ಲೌಸ್ ಬರುತ್ತೆ. ಇದಕ್ಕೆ ಪತ್ತು ಸೇಮ್ ಸ್ಯಾರಿ ಫುಲ್ಲು ಇದೇ ಥರ ಇದೆ. ಪತ್ತು ಇದೇ ಥ ಈ ಥರ ಬರುತ್ತೆ, ಮೆರೂನ್ ಕಲರ್ ಈ ಥರ ಬರುತ್ತೆ. ಸ್ವಲ್ಪ ರಫ್ ಇದೆ ಅಷ್ಟೇ. ಸ್ಯಾರಿ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಹೇಗಿದೆ. ಇದು ಸಿಲ್ವರ್ ಫಿನಿಶಿಂಗ್ ಇದೆ. ತುಂಬ ವರ್ಷ ಆಯಿತು ಇದನ್ನು ತಗೊಂಡು, ಹೇಗಿದೆಯಲ್ಲ ಹಾಗೆ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಮೇಂಟೈನ್ ಮಾಡಿದ್ದೀನಿ ಅಂತ. ನೆಕ್ಸ್ಟು ಈ colour sari, light sky blue ಅಲ್ಲಿ ಬರುತ್ತೆ ಈ ಸ್ಯಾರಿ. ಇದನ್ನು ನಮ್ಮ ಅಕ್ಕ ವೇರ್ ಮಾಡಿದ್ರು, ಇದು ಫೋಟೋ ಇದ್ರೆ ಹಾಕ್ತೀನಿ. ಇದು ಅಷ್ಟೇ maroon colour border, purple colour border. ಪತ್ತು ಕೂಡ ಇದೇ ಥರ ಬರುತ್ತೆ ಪರ್ಪಲ್ ಕಲರಲ್ಲಿ. ಇಲ್ಲಿ ನೋಡಿ, ಇದೇ ಕಲರ್ ಬರುತ್ತೆ. ಸೊ ಬ್ಲೌಸ್ ಕೂಡ ಇದೇ ಕಲರಲ್ಲೇ ಬರುತ್ತೆ. ತುಂಬ ಚೆನ್ನಾಗಿದೆ ಈ ಸ್ಯಾರಿನೂ. ಈ ಸ್ಯಾರಿ ಫೋಟೋ ಇದ್ರೆ ಹಾಕ್ತೀನಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡು. ಸೇಮ್ ಆಗಲೇ ಯೆಲ್ಲೋ ಕಲರು ಈ ಸ್ಯಾರಿ ಎರಡು ಒಟ್ಟಿಗೆ ತೊಗೊಂಡಿದ್ದು. I hope ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಯಾವ್ಯಾವ ಸ್ಯಾರಿ ನಿಮಗೆ ಇಷ್ಟ ಆಯಿತು, ಯಾವ್ಯಾವ ಕಲರ್ಸ್ ನಿಮಗೆ ಇಷ್ಟ ಆಯಿತು, ಯಾವ್ಯಾವ ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಸ್ಯಾರೀಸ್ ತೋರಿಸಿ ಅಂತ ಹೇಳಿದರೆ ತೋರಿಸ್ತೀನಿ. ಇದಿಷ್ಟು ನಾನು ತೋರಿಸಿದ್ದು border border sari. So fancy ಸ್ಯಾರೀಸನ್ನು ನಾನು ಅಲ್ಲಿ ಬೈ ಮಾಡಿದ್ದೀನಿ, ಲೆಹೆಂಗಾಗಳು ಅಲ್ಲೂ ಬೈ ಮಾಡಿದ್ದೀನಿ, ಡ್ರೆಸ್ ಕೂಡ ಅಲ್ಲಿ ಬೈ ಮಾಡಿದ್ದೀನಿ. ತುಂಬ ರೀಸನೇಬಲ್ ಪ್ರೈಸಲ್ಲಿ ನಾನು ಅಲ್ಲಿ ತೊಗೊಂಡಿದ್ದು. ನನಗೆ ಚೈಲ್ಡ್ಹುಡ್ಡಿಂದ ಅಲ್ಲೇ ಪರ್ಚೇಸ್ ಮಾಡಿ ತುಂಬಾ ಅಭ್ಯಾಸ ಇದೆನಾ, ಅದಕ್ಕೆ ನಾನು ಎಲ್ಲೇ ಹೋದ್ರೂ ಅಲ್ಲೇ ಏನೇ ತೊಗೊಂಡ್ರು ಅಲ್ಲೇ ತೊಗೊತೀನಿ. ಆಲ್ಮೋಸ್ಟ್ ಸ್ಯಾರಿ ಅಂತೂ ಅದೇ ಶಾಪಲ್ಲೇ ನಾನು ತೊಗೊಳೋದು. ಡ್ರೆಸ್ಸಸ್ ಆಗಲಿ ಬೇರೆದಾಗಲಿ ಔಟ್ ಸೈಡ್ ತೊಗೊಂಡ್ರು ಸ್ಯಾರಿ ಮಾತ್ರ ಅದೇ ಶಾಪಲ್ಲಿ ನಾನು ಆಲ್ಮೋಸ್ಟ್ ತೊಗೊಳೋದು ಎಲ್ಲ ಸ್ಯಾರೀಸ್ನು. ಸೊ ನನಗೆ ಅಲ್ಲಿಂದ ಸ್ಯಾರೀಸ್ ಎಲ್ಲ ತುಂಬಾ ಇಷ್ಟ. ಮತ್ತು ಪ್ರೈಸ್ ಕೂಡ ಅಷ್ಟೇ, ನಾವು ತಗೊಳ್ಳೋ ಲೆವೆಲ್ ಇರುತ್ತೆ. ಅದು ಕಂಪ್ಯಾರಿಟಿವ್ ಆಗಿ ಕ್ವಾಲಿಟಿ, ಕಲರು, ಡಿಸೈನ್ ಮೇಲೆ ಇರುತ್ತೆ. ತುಂಬಾ ಕಡಿಮೆ ಪ್ರೈಸಲ್ಲಿ ನಾವು ತಗೋಬೋದು ಅಂತ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ, ಹೀಗೆ ಇರಲಿ ಅಂತ ಹೇಳಿ ಹೇಳ್ತಾ ಬಾಯ್.